ದೇಶದ ಲಕ್ಷಾಂತರ ಕೇಂದ್ರ ಸರ್ಕಾರಿ ನೌಕರರು ಮತ್ತು ಪಿಂಚಣಿದಾರರ ನಿರೀಕ್ಷೆಗಳ ಮೇಲೆ ಸರ್ಕಾರ ಅಕ್ಷರಶಃ ಚಪ್ಪಡಿ ಎಳೆಯೋಕೆ ಹೊರಟಿದ್ಯಾ? 8ನೇ ವೇತನ ಆಯೋಗದ ಕುರಿತು ಸರ್ಕಾರ ನೀಡಿದ ಭರವಸೆಗಳು ಕೇವಲ ಚುನಾವಣಾ ಆಮಿಷಗಳಾಗಿದ್ವಾ? ಸಂಸತ್ತಿನಲ್ಲಿ ಒಂದ್ ಕಡೆ ಯಾವುದೇ ಪ್ರಸ್ತಾವನೆ ಇಲ್ಲ ಅಂತ ಹೇಳ್ತಿರುವಾಗ ಮತ್ತೊಂದ್ ಕಡೆ ಸಚಿವರೊಬ್ಬರು ಚರ್ಚೆ ನಡೀತಿದೆ, ಜಾರಿಗೆ ತರ್ತೇವೆ ಅಂತ ಹೇಳಿದ್ದು ಯಾಕೆ? ಇದು ನೌಕರರನ್ನ ಮೂರ್ಖರನ್ನಾಗಿಸುವ ಪ್ರಯತ್ನನ ಅಥವಾ ಸತ್ಯವನ್ನ ಮರೆಮಾಚುವ ಹುನ್ನಾರನ? ಭಾರತದಲ್ಲಿ ಪ್ರತಿ 10 ವರ್ಷಗಳಿಗೊಮ್ಮೆ ಹೊಸ ವೇತನ ಆಯೋಗ ರಚಿಸಿ ಸರ್ಕಾರಿ ನೌಕರರು ಮತ್ತು ಪಿಂಚಣಿದಾರರ ವೇತನ ಹಾಗೂ ಭತ್ಯೆಗಳನ್ನ ಕಾಲಕ್ಕೆ ತಕ್ಕಂತೆ ಪರಿಷ್ಕರಿಸುವ ಸಂಪ್ರದಾಯ ಇದೆ. ಆದರೆ 8ನೇ ವೇತನ ಆಯೋಗದ ವಿಷಯದಲ್ಲಿ ಈ ದೀರ್ಘಕಾಲದ ಸಂಪ್ರದಾಯಕ್ಕೆ ಮಂಗಳ ಹಾಡೋಕೆ ಸರ್ಕಾರ ಹೊರಟಿದೆಯಾ ಅನ್ನೋ ಅನುಮಾನ ಮೂಡಿದೆ. 2025ರ ಜನವರಿಯಲ್ಲಿ ದೆಹಲಿ ವಿಧಾನಸಭೆ ಚುನಾವಣೆಗಳು ಸಮೀಪಿಸ್ತಾ ಇದ್ದಾಗ ಕೇಂದ್ರ ಸಚಿವರೊಬ್ಬರು ಒಂದು ಮಹತ್ವದ ಘೋಷಣೆ ಮಾಡಿದ್ರು. ಪ್ರಧಾನಮಂತ್ರಿಯವರು ಕೇಂದ್ರ ಸರ್ಕಾರದ ಎಲ್ಲಾ ನೌಕರರಿಗಾಗಿ 8ನೇ ಕೇಂದ್ರೀಯ ವೇತನ ಆಯೋಗಕ್ಕೆ ಅನುಮೋದನೆ ನೀಡಿದ್ದಾರೆ ಮತ್ತು ಇದನ್ನ 2026ರಲ್ಲಿ ಜಾರಿಗೆ ತರಲಾಗತ್ತೆ ಅಂತ ಹೇಳಿದ್ರು. ಈ ಹೇಳಿಕೆ ಲಕ್ಷಾಂತರ ನೌಕರರಿಗೆ ಆಶಾಕಿರಣವಾಗಿ ಕಾಣ್ತು. ತಮ್ಮ ಕಷ್ಟಕ್ಕೆ ತಕ್ಕ ಫಲ ಸಿಗಲಿದೆ ಎಂಬ ಭರವಸೆಯನ್ನ ಬಿತ್ತಿತ್ತು. ಆದರೆ ಈ ಹೇಳಿಕೆಯ ಕೆಲವೇ ತಿಂಗಳ ನಂತರ 2025ರ ಆಗಸ್ಟ್ನಲ್ಲಿ ಸಂಸತ್ತಿನಲ್ಲಿ ಕೇಳಿದ ಪ್ರಶ್ನೆಯೊಂದಕ್ಕೆ ಕೇಂದ್ರ ಸರ್ಕಾರ ನೀಡಿದ ಉತ್ತರ ಎಲ್ಲರನ್ನೂ ದಂಗುಬಡಿಸಿದೆ. 8ನೇ ವೇತನ ಆಯೋಗವನ್ನ ರಚಿಸುವ ಯಾವುದೇ ಪ್ರಸ್ತಾವನೆ ಇಲ್ಲ ಅಂತ ಸ್ಪಷ್ಟವಾಗಿ ಹೇಳಲಾಗಿದೆ. ಒಂದ್ ಕಡೆ ಸಚಿವರ ಹೇಳಿಕೆ, ಮತ್ತೊಂದ್ ಕಡೆ ಸಂಸತ್ತಿನಲ್ಲಿ ಸರ್ಕಾರದ ನಿರಾಕರಣೆ. ಈ ವೈರುಧ್ಯಕ್ಕೆ ಏನರ್ಥ? ದೆಹಲಿ ಚುನಾವಣೆಯಲ್ಲಿ ಸರ್ಕಾರಿ ನೌಕರರ ಮತಗಳನ್ನ ಸೆಳೆಯೋಕೆ ನೀಡಿದ ಆಮಿಷ ಅದಾಗಿತ್ತಾ ಅನ್ನೋ ಪ್ರಶ್ನೆ ಏಳತ್ತೆ. 8ನೇ ವೇತನ ಆಯೋಗ ರಚಿಸುವ ಯಾವುದೇ ಪ್ರಸ್ತಾವನೆ ಇಲ್ಲ. ಮೊದಲು ಎಲ್ಲಾ ರಾಜ್ಯಗಳಿಂದ ಮಾಹಿತಿ ಕೇಳ್ತೀವಿ, ಅದು ದೀರ್ಘ ಪ್ರಕ್ರಿಯೆ, ಸಮಯ ತೆಗೆದುಕೊಳ್ಳತ್ತೆ ಅಂತ ಸಂಸತ್ತಿನಲ್ಲಿ ಸಚಿವರು ಹೇಳಿದ್ದಾರೆ. ಆದರೆ ಎಷ್ಟು ಸಮಯ ತೆಗೆದುಕೊಳ್ಳತ್ತೆ ಅನ್ನೋದು ಸ್ಪಷ್ಟವಿಲ್ಲ. 7ನೇ ವೇತನ ಆಯೋಗ ಜಾರಿಗೆ ಬಂದ ನಂತರ 2016-17ರ ಆರ್ಥಿಕ ವರ್ಷದಲ್ಲಿ ಸರ್ಕಾರದ ವೆಚ್ಚ 1 ಲಕ್ಷ ಕೋಟಿ ಹೆಚ್ಚಾಯಿತು. ಈಗ ಸರ್ಕಾರಿ ನೌಕರರ ಖಾತೆಗೆ ಲಕ್ಷಾಂತರ ಕೋಟಿ ಹಣ ಹಾಕೋಕೆ ಸರ್ಕಾರಕ್ಕೆ ಅಷ್ಟು ಹಣ ಇದೆಯಾ ಅನ್ನೋ ಪ್ರಶ್ನೆನೂ ಏಳುತ್ತೆ. ಮಾಜಿ ವಿತ್ತ ಕಾರ್ಯದರ್ಶಿ ಸುಭಾಷ್ ಚಂದ್ರ ಗಾರ್ಗ್ ಅವರ ಪ್ರಕಾರ ಇದುವರೆಗಿನ ಎಲ್ಲ ವೇತನ ಆಯೋಗಗಳು ನಿಗದಿತ ಸಮಯದಲ್ಲಿ ರಚನೆಯಾಗಿದೆ. ಆದರೆ ಈ ಬಾರಿ ಸರ್ಕಾರ ಮೌನವಾಗಿರೋದು ಯಾಕೆ? ಈ ನಿರ್ಧಾರವನ್ನ ಮುಂದೂಡೋದ್ರ ಮೂಲಕ ರಾಜಕೀಯ ಲಾಭ ಪಡೆಯುವ ಪ್ರಯತ್ನ ನಡೀತಾ ಇದೆಯಾ? ಜನವರಿ 1, 2026ರಿಂದ 8ನೇ ವೇತನ ಆಯೋಗ ಜಾರಿಗೆ ಬರಬೇಕಿದ್ರೆ ಈಗ ಉಳಿದಿರೋದು 2 ತಿಂಗಳು. ಹಾಗಾದ್ರೆ ಸರ್ಕಾರ ಮುಂದಿನ ವರ್ಷದಿಂದ ವೇತನವನ್ನ ಹೆಚ್ಚಿಸುತ್ತಾ? ಆಯೋಗ ರಚನೆ ಆಗದೇ ಇದ್ರೂ ಅದು ಜಾರಿಗೆ ಬಂದಾಗ ಜನವರಿ 2026ರಿಂದ ಅಂತಿಮ ದಿನಾಂಕದವರೆಗಿನ ಬಾಕಿಯನ್ನ ನೌಕರರಿಗೆ ನೀಡುತ್ತಾ? ಇಂತಹ ತಪ್ಪು ಕಲ್ಪನೆಯನ್ನ ಇಟ್ಕೊಳ್ಬೇಡಿ ಅಂತ ವಿಶ್ಲೇಷಕರು ಎಚ್ಚರಿಸ್ತಾರೆ. ಸರ್ಕಾರ ಇಂತಹ ಯಾವುದೇ ಸೂಚನೆ ನೀಡಿಲ್ಲ. 8ನೇ ವೇತನ ಆಯೋಗದ ರಚನೆಯಲ್ಲಿ ಮತ್ತಷ್ಟು ವಿಳಂಬವಾದ್ರೆ ಕೇಂದ್ರ ಸರ್ಕಾರಿ ನೌಕರರ ಆಕ್ರೋಶ ಮುಂಬರುವ ಚುನಾವಣೆಗಳಲ್ಲಿ ಸರ್ಕಾರದ ಮೇಲೆ ಪರಿಣಾಮ ಬೀರಬಹುದು. ಆಗ ಇದು ಕೇವಲ ಹಣದ ಪ್ರಶ್ನೆಯಾಗಿ ಉಳಿಯೋದಿಲ್ಲ, ಬದಲಿಗೆ ತಮ್ಮನ್ನ ವಂಚಿಸಲಾಯಿತು ಅನ್ನೋ ಭಾವನೆಯಾಗಿ ರೂಪುಗೊಳ್ಳುತ್ತೆ. 7ನೇ ವೇತನ ಆಯೋಗದ ಶಿಫಾರಸಿನಲ್ಲಿ ಕನಿಷ್ಠ ಮೂಲ ವೇತನವನ್ನ 7,000 ರೂಪಾಯಿನಿಂದ 18,000 ರೂಪಾಯಿಗಳಿಗೆ ಹೆಚ್ಚಿಸಲಾಯಿತು. ಫಿಟ್ಮೆಂಟ್ ಫ್ಯಾಕ್ಟರ್ 2.57ಕ್ಕೆ ನಿಗದಿಪಡಿಸಲಾಗಿತ್ತು. ಕನಿಷ್ಠ ಪಿಂಚಣಿ 3,500 ರೂಪಾಯಿನಿಂದ 9,000 ರೂಪಾಯಿಗಳಿಗೆ ಹೆಚ್ಚಿಸಲಾಗಿತ್ತು. 8ನೇ ವೇತನ ಆಯೋಗ ಕನಿಷ್ಠ ಮೂಲ ವೇತನವನ್ನ 26,000 ರೂಪಾಯಿಗಳಿಗೆ ಹೆಚ್ಚಿಸುವ ನಿರೀಕ್ಷೆ ಇದೆ. ಫಿಟ್ಮೆಂಟ್ ಫ್ಯಾಕ್ಟರ್ ಅನ್ನ 2.86 ಅಥವಾ 3ಕ್ಕೆ ಹೆಚ್ಚಿಸಬಹುದು. ತುಟ್ಟಿ ಭತ್ಯೆ, ಮನೆ ಬಾಡಿಗೆ ಭತ್ಯೆ, ಸಾರಿಗೆ ಭತ್ಯೆ ಪರಿಷ್ಕರಣೆ ಆಗಬಹುದು. ಅಕ್ಟೋಬರ್ 1ರಂದು ಸರ್ಕಾರ 3%ರಷ್ಟು ಡಿಎ ಹೆಚ್ಚಳ ಘೋಷಿಸಿದೆ. ಸರ್ಕಾರ ಇತ್ತೀಚೆಗೆ ಹಲವು ಆರ್ಥಿಕ ರಿಯಾಯಿತಿಗಳನ್ನ ನೀಡಿದೆ. ಜಿಎಸ್ಟಿ ಕಡಿತ, ತೆರಿಗೆ ವಿನಾಯಿತಿ, ರೈತರಿಗೆ ಸಹಾಯಧನ ಇವೆಲ್ಲವನ್ನೂ ಪ್ರಧಾನಿ ಹೆಸರಲ್ಲಿ ಬಿಂಬಿಸಲಾಗಿದೆ. ಅಂದ್ರೆ ಸಾಂಸ್ಥಿಕ ನಿರ್ಧಾರಗಳನ್ನ ರಾಜಕೀಯ ಕೊಡುಗೆಗಳ ರೂಪದಲ್ಲಿ ಪ್ರಧಾನಿ ಹೆಸರಿನೊಂದಿಗೆ ಜೋಡಿಸಿ ಪ್ರಕಟಿಸಲಾಗ್ತಿದೆ. ಇಂತಹ ಸಂದರ್ಭದಲ್ಲಿ ಸರ್ಕಾರ 8ನೇ ವೇತನ ಆಯೋಗದ ಬದಲು ನೇರವಾಗಿ ಯಾವುದಾದರೂ ವಿಶೇಷ ಪ್ಯಾಕೇಜ್ ಮೂಲಕ ನೌಕರರಿಗೆ ಲಾಭ ನೀಡುವ ಸಾಧ್ಯತೆಯನ್ನ ತಳ್ಳಹಾಕುವಂತಿಲ್ಲ. ಇದರಿಂದ ಆಯೋಗಕ್ಕೆ ಹೋಗಬೇಕಾದ ಗೌರವ ನೇರವಾಗಿ ಪ್ರಧಾನಿಗೆ ಹೋಗತ್ತೆ ಅನ್ನೋ ಲೆಕ್ಕಾಚಾರ ಇದರ ಹಿಂದೆ ಇರಬಹುದು. ಇಂತಹ ಬೆಳವಣಿಗೆಗಳು ದೇಶದ ಪ್ರಜಾಪ್ರಭುತ್ವ ಸಂಸ್ಥೆಗಳನ್ನ ದುರ್ಬಲಗೊಳಿಸ್ತಿವೆ ಎಂಬ ಆರೋಪಗಳು ಕೇಳಿಬರ್ತಿವೆ. ಭಾರತದ ವೇತನ ಆಯೋಗಗಳ ಇತಿಹಾಸದಲ್ಲಿ ಯಾವುದೇ ಸರ್ಕಾರ ಕೂಡ ಇಷ್ಟೊಂದು ನಿರ್ಲಕ್ಷ್ಯ ಮತ್ತು ಬೇಜವಾಬ್ದಾರಿತನ ತೋರಿಸಿರ್ಲಿಲ್ಲ. ಪ್ರತಿಯೊಂದು ಆಯೋಗವನ್ನು ಸಮಯಕ್ಕೆ ಸರಿಯಾಗಿ ರಚಿಸಲಾಗಿತ್ತು ಮತ್ತು ಅದರ ಶಿಫಾರಸುಗಳನ್ನು ಗಂಭೀರವಾಗಿ ಜಾರಿಗೆ ತರಲಾಗಿತ್ತು. ಆದರೆ ಈಗಿನ ಪರಿಸ್ಥಿತಿ ಇದಕ್ಕೆ ತದ್ವಿರುದ್ಧವಾಗಿದೆ. ಸಂಸತ್ತಿನಲ್ಲಿ ಹಣದುಬ್ಬರ ಹೆಚ್ಚುತ್ತಿರುವಾಗ ಸರ್ಕಾರಿ ನೌಕರರು ಹೇಗೆ ಕೆಲಸ ಮಾಡ್ತಾರೆ, ಹೇಗೆ ಮನೆ ನಡೆಸ್ತಾರೆ ಅನ್ನೋ ಪ್ರಶ್ನೆ ಎದ್ದಿತ್ತು. ಅದಕ್ಕೆ ತುಟ್ಟಿ ಭತ್ಯೆ ಪ್ರತಿ 6 ತಿಂಗಳಿಗೊಮ್ಮೆ ಅಖಿಲ ಭಾರತ ಗ್ರಾಹಕ ಬೆಲೆ ಸೂಚ್ಯಾಂಕದ ಆಧಾರದ ಮೇಲೆ ಪರಿಷ್ಕರಿಸಲಾಗುತ್ತೆ ಅಂತ ಹೇಳಲಾಯಿತು. ಇದು ಸರ್ಕಾರಿ ನೌಕರರಿಂದ ಹಿಡಿದು ಪಿಂಚಣಿದಾರರವರೆಗೆ ಎಲ್ಲರನ್ನೂ ಕಂಗೆಡಿಸಿದೆ. 2025-26ರ ಬಜೆಟ್ನಲ್ಲಿ ಭಾರತದ ಮಧ್ಯಮ ವರ್ಗಕ್ಕೆ 1 ಲಕ್ಷ ಕೋಟಿ ರೂಪಾಯಿಗಳ ಆದಾಯ ತೆರಿಗೆ ಬೋನಸ್ ನೀಡಲಾಯಿತು. ಇದರ ಅಡಿಯಲ್ಲಿ ಮಾಸಿಕ ಆದಾಯ 1 ಲಕ್ಷದವರೆಗೆ ಇರುವ ಎಲ್ಲ ತೆರಿಗೆದಾರರನ್ನ ಸಂಪೂರ್ಣವಾಗಿ ತೆರಿಗೆ ಮುಕ್ತಗೊಳಿಸಲಾಯಿತು ಮತ್ತು 2 ಲಕ್ಷದವರೆಗೆ ಆದಾಯ ಇರೋರಿಗೆ ತೆರಿಗೆಯನ್ನ ಗಣನೀಯವಾಗಿ ಕಡಿಮೆ ಮಾಡಲಾಯಿತು. ಅಂದ್ರೆ ಯಾವುದೇ ಔಪಚಾರಿಕ ಆಯೋಗ ಅಥವಾ ದೀರ್ಘ ಪ್ರಕ್ರಿಯೆ ಇಲ್ಲದೆ ನೇರವಾಗಿ ಜನಸಾಮಾನ್ಯರ ಜೇಬಿಗೆ ಪರಿಹಾರ ತಲುಪಿಸಲಾಯಿತು. ಇದೇ ರೀತಿ 2025ರ ಆಗಸ್ಟ್ 15ರಂದು ಪ್ರಧಾನಿ 2 ಲಕ್ಷ ಕೋಟಿ ರೂಪಾಯಿಗಳ ಡಬಲ್ ದೀಪಾವಳಿ ಗಿಫ್ಟ್ ಅಂತ ಜಿಎಸ್ಟಿ ಕಡಿತ ಘೋಷಿಸಿದ್ರು. ಈ ನಿರ್ಧಾರದಿಂದ ಎಲ್ಲ ಕಾನೂನುಬದ್ಧ ಸಂಸ್ಥೆಗಳು ಮತ್ತು ಜಿಎಸ್ಟಿ ಮಂಡಳಿಗಳು ಕೇವಲ ರಬ್ಬರ್ ಸ್ಟಾಂಪ್ಗಳಾಗಿ ಉಳಿದ್ವು. ಭವಿಷ್ಯದಲ್ಲಿ ವೇತನ ಮತ್ತು ಪಿಂಚಣಿ ಹೆಚ್ಚಳಕ್ಕಾಗಿ ಇದೇ ಮಾದರಿ ಅನುಸರಿಸಬಹುದು ಅನ್ನೋದನ್ನ ಈ ನಡೆ ಸೂಚಿಸತ್ತೆ. ಆದರೆ ಈಗ ವಿರೋಧದ ಅಲೆಗಳು ಏಳೋಕೆ ಆರಂಭಿಸಿವೆ. ಅಕ್ಟೋಬರ್ 10ರಂದು ವಿಶಾಖಪಟ್ಟಣದಲ್ಲಿ ಸಿವಿಲ್ ಪಿಂಚಣಿದಾರರ ಸಂಘದ ಸದಸ್ಯರು ಪಿಂಚಣಿ ನಿಯಮಗಳಲ್ಲಿನ ಬದಲಾವಣೆಗಳು ಮತ್ತು 8ನೇ ವೇತನ ಆಯೋಗವನ್ನ ಜಾರಿಗೆ ತರದ ಸರ್ಕಾರದ ವಿರುದ್ಧ ಪ್ರತಿಭಟನೆ ನಡೆಸಿದ್ರು. 2025ರ ಹಣಕಾಸು ಮಸೂದೆಯ ಅಡಿಯಲ್ಲಿ ಸಿಸಿಎಸ್ ಪಿಂಚಣಿ ನಿಯಮಗಳಲ್ಲಿ ಬದಲಾವಣೆ ಮಾಡಲಾಗಿದ್ದು, ಪಿಂಚಣಿದಾರರನ್ನ ಹೊಸ ಮತ್ತು ಹಳೆಯದರ ಆಧಾರದ ಮೇಲೆ ವಿಭಜಿಸಲಾಗಿದೆ ಅಂತ ಅವರು ಹೇಳಿದ್ದಾರೆ. ಇದರ ಪರಿಣಾಮ ಹೊಸ ಪಿಂಚಣಿದಾರರ ಮೇಲೆ ಹೆಚ್ಚು ಬೀಳಲಿದೆ.
ಯಾಕಂದ್ರೆ ಹೊಸ ನಿಯಮಗಳು ಸರ್ಕಾರಕ್ಕೆ ಯಾವುದೇ ಸಮಯದಲ್ಲಿ ನಿಯಮಗಳನ್ನ ಬದಲಾಯಿಸುವ ಅಧಿಕಾರವನ್ನ ನೀಡುತ್ತೆ. ಸರ್ಕಾರಿ ನೌಕರರಿಂದ ಹಿಡಿದು ಪಿಂಚಣಿದಾರರವರೆಗೆ ಎಲ್ಲರೂ ಕಂಗೆಟ್ಟಿದ್ದಾರೆ. 8ನೇ ವೇತನ ಆಯೋಗದ ಭವಿಷ್ಯ ಅನಿಶ್ಚಿತತೆಯ ಗೂಡಾಗಿದೆ. ಸರ್ಕಾರಿ ನೌಕರರ ಕಣ್ಣೀರನ್ನ ಒರೆಸೋಕೆ ಸರ್ಕಾರ ಮುಂದೆ ಬರುತ್ತಾ ಅಥವಾ ಅವರನ್ನ ಮತ್ತಷ್ಟು ನಿರಾಸೆಗೊಳಿಸುತ್ತಾ ಅನ್ನೋದು ಸದ್ಯದ ದೊಡ್ಡ ಪ್ರಶ್ನೆ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.